ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವತ್ತಿನ ಬ್ಲಾಗ್ ಒಳಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದ್ರೆ ರೀ, ನಾನು ದಾಲ್ ಕಿಚಡಿ ಹೆಂಗೆ ಮಾಡೋದು ಅಂತ ಹೇಳಕ್ಕೆ ಹೊಂಟೀನಿ ರೀ ನಾನು. ಬರೀ ನೋಡೋಣ, ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡಬೇಕು ಅನ್ನೋದು ಹೇಳೋಣ ರೀ. ದಾಲ್ ಕಿಚಡಿ ಮಾಡಕ್ಕೆ ರೀ ಒಂದು ಅರ್ಧ ಒಂದು ಕಪ್ ಅಕ್ಕಿ ತೊಗೊಂಡೇನಿ ರೀ. ಆಮೇಲೆ ಅದಕ್ಕೆ ತೊಗರಿಬೇಳೆ, ಹೆಸ್ರು ಬೇಳೆ ಮತ್ತು ತೂರ್ದಾಳು ಅಂತ ಹೇಳಿ ರೀ, ಅವು ಆರೆಂಜ್ ಕಲರ್ದು ನೋಡಿರಿ, ಅವ್ನ ತಗೊ ತೊಗೊಂಡೇನಿ ರೀ. ಸ್ವಲ್ಪ ಅಕ್ಕಿಕಿನ್ನ ಜಾಸ್ತಿ ಬೇಳೆ ಇದ್ರೆ ಚೆಂದ ಕಿಚಡಿ ಚೆನ್ನಾಗಿರತ್ತೆ ರೀ. ಅದನ್ನು ಸ್ವಚ್ಛಂಗೆ ತೊಳ್ಕೊಂಡೇನಿ ರೀ. ಅದ್ರ ಜೊತೆಗೆ ಬಟಾಟಿ, ವಟಾಣಿ ಮತ್ತು ಕ್ಯಾರೆಟ್ ರೀ, ಅಂದ್ರೆ ಗಜ್ಜರಿ, ಇವನ್ನೆಲ್ಲನೂ ಸಣ್ಣಗೆ ಹೆರ್ಚ್ಕೊಂಡು ತೊಳ್ಕೊಂಡು ಇಟ್ಕೊಂಡೀನಿ ರೀ. ಅದ್ರ ಜೊತೆಗೆ ಮತ್ತೇನು ಬೇಕು ರೀ ಅಂತಂದ್ರೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಅದಿದು ಪುದೀನ ಸೊಪ್ಪು ರೀ, ಪುದೀನ. ಇದೇನಂತಂತಂದ್ರೆ ಮೆಂತಿ ಮೇಥಿ ಪಲ್ಯ ರೀ, ಇದು ಮೆಂತ್ಯ ಪಲ್ಯ ರೀ. ಮೆಂತ್ಯ ಪಲ್ಯ ಹಾಕಿ ಕಿಚಡಿ ಮಾಡೋದ್ರೆ ಭಾರಿ ಟೇಸ್ಟ್ ಆಗುತ್ತೆ ರೀ ಅದು. ಅದಕ್ಕೋಸ್ಕರ ಮೆಂತ್ಯ ಯೂಸ್ ಮಾಡ್ಕೊಂಡೀನಿ ರೀ ನಾನು. ಮೆಂತ್ಯ ಯೂಸ್ ಮಾಡ್ರೆ vitamin A, B, C, D ಅಂತ ಫೈಬರ್ ಸಿಗುತ್ತೆ ರೀ ಇದ್ರೊಳಗೆ. ಆಮೇಲೆ ಬರ್ರಿ ಹೆಂಗೆ ಮಾಡೋದು ಅಂತ ನೋಡೋಣ ರೀ. ಇದ್ರೊಳಗೆ ಕುಕ್ಕರ್ ಇಟ್ಕೋರಿ ಬರ್ಷನ್ ಮ್ಯಾಲೆ, ಆಮೇಲೆ ಎಣ್ಣೆ ಹಾಕೋರಿ. ಸೈಡಿಗೆ ಸ್ವಲ್ಪ ಕರಮ್ ಕುರುಮ್ ಇರಲಿ ಇರಲಿ ಅಂಥೇಳಿ ನಾನು ಏನು ಮಾಡ ಏನು ನಾನು ಮಾಡತ್ತೀನಿ ಅಂತಂದ್ರೆ, ಎಣ್ಣೆ ಕಾದತ್ರಿ. ಇವಾಗ ಒಂದು ಒಂದು ನಾಲ್ಕೈದು ಪಾಪಡಿ ಕರಿನೂ ಬರ್ರಿ ಇದ್ರೊಳಗೆ. ಇದ್ರೊಳಗೆ ಪಾಪಡಿ ಕರೆದ್ರೆ ಕಿಚಡಿ ಒಳಗೆ ತಿನ್ನೋದು ತಿನ್ನೋದಕ್ಕೆ ಮಜಾ ಬರುತ್ತಲ್ಲ ರೀ. ಸೊ ಅದಕ್ಕೋಸ್ಕರ ಇದೇ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ ಇವನ್ನೆಲ್ಲ. ಈ ಸೈಡಿಗೆ ಈ ಥರ ಸೈಡಿಗೆ ಏನಾದರೂ ಹಪ್ಪಳ ಅಥವಾ ಈ ಥರ ಸ್ಯಾಂಡ್ಗೆ, ಪಾಪಡಿ ಇವೆಲ್ಲ ಇದ್ದವು ಅಂದ್ರೆ ರೀ ತಿನ್ನೋದಕ್ಕೆ ಮಜಾ ಬರುತ್ತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಕರ್ದಿಟ್ಕೊಂಡೇನಿ ರೀ. ಕರ್ದಿಟ್ಕೊಂಡಾದ್ಮೇಲೆ ಅದೇ ಎಣ್ಣೆ ಒಳಗೆ ಏನು ಮಾಡೋದು ಅಂತಂದ್ರೆ ಸ್ವಲ್ಪ ಜೀರಿಗೆ, ಆಮೇಲೆ ಸಾಸಿವೆ ಸಾಸಿವೆ ಎಲ್ಲ ಹಾಕ್ಕೊಂಡು, ಆಮೇಲೆ ನಾವೇನೋ ಸಣ್ಣ ಸಣ್ಣಾಗಿ ಉಳ್ಳಾಗಡ್ಡಿ, ಟೊಮೆಟೊ ಹೆಚ್ಕೊಂಡಿರ್ತೀವಿ, ಅವನ್ನೆಲ್ಲ ಹಾಕ್ಕೋಬೇಕು ನೋಡಿರಿ. ಅವನ್ನ ಇದು ಸ್ವಲ್ಪ ಸ್ಲೋ ಮೋಡೊಳಗೆ ಇಟ್ಕೊಂಡು ಹಾಕೋರಿ. ಓಕೆ, ಆಮೇಲೆ ಈ ಥರ ಆಗುತ್ತೆ. ನಾವು ಸ್ವಲ್ಪ ಮಂದಾಗೋವರೆಗೂ ಸ್ವಲ್ಪ ಅದನ್ನ ಬೆಚ್ಚಗೆ ಮಾಡಿರಿ ಅದನ್ನು, ಅಂದರೆ ಫ್ರೈ ಮಾಡ್ಕೋರಿ ಅದನ್ನು. ಆ ಫ್ರೈ ಮಾಡ್ಕೊಂಡು ಆದಮೇಲೆ ಇದ್ರೊಳಗೆ ಏನು ಹಾಕಿ ಇದ್ರೊಳಗೆ ಏನೇನು ಹಾಕಬೇಕಪ್ಪ ಅಂತಂದ್ರೆ ಸ್ವಲ್ಪ ಇವನ್ನೇನು ಇವದ ನೋಡಿರಿ, ಇವನ್ನೇನು ನಾನು ತೊಳೆದು ಇಟ್ಕೊಂಡಿದ್ನಲ್ಲ ರೀ ಇವನ್ನ ಬಟಾಟಿ, ಆಮೇಲೆ ಬಟಾಣಿ, ಕ್ಯಾರೆಟ್, ಇದ್ರ ಜೊತೆ ನೀವು ಯಾವ ತರಕಾರಿ ಬೇಕಾದರೂ ಹಾಕೋಬೋದು ರೀ. ಕಿಚಡಿ ಮಾತ್ರ ಮಸ್ತ್ ಆಗತ್ತೆ ರೀ, ಸಿಂ ಚಲೋ ಆಗತ್ತೆ ರೀ. ಮತ್ತು ಹಾಕೋರಿ ಇವನ್ನ. ಆಮೇಲೆ ಮತ್ತೆ ಫ್ರೈ ಮಾಡಿರಿ. ಫ್ರೈ ಮಾಡ್ಕೇಶಿಂದ ಆದಮೇಲೆ ಇವನು ಸ್ವಲ್ಪ ಮಂದಗೆ ತಿರುಗಾಡ್ಸ್ರಿ, ಇದನ್ನು ತಿರುಗಿಸ್ರಿ. ಇವನ್ನೆಲ್ಲ ಮಂದಗಾಗ್ಬೇಕು ನೋಡ್ರಿ, ಅಂದ್ರೆ ಮೆತ್ತಗಾಗ್ಬೇಕು ರೀ. ಮೆತ್ ಮೆತ್ತಗಾಗ್ಬೇಕು ನೋಡ್ರಿ, ಚಿನ್ ನೀಟಾಗೆ ತಿರುಗಿಸ್ರಿ. ಇದೆಲ್ಲ ಅದು ಮಂದಗೆಲ್ಲ ಆದ್ಮೇಲೆ ರೀ ಮೆಂತಿ ಪಲ್ಯ ರೀ, ಮೆಂತಿ ಪಲ್ಯ ಹಾಕೋರಿ. ಮೆಂತಿ ಪಲ್ಯ ಹಾಕೊಂಡು ಕೇಶಿಂದ ಮತ್ತು ಸ್ವಲ್ಪ ತಿರುಗಿಸ್ರಿ.
ಈ ಥರ ತಿರುಗಿಸ್ಬೇಕು ನೋಡಿರಿ. ತಿರುಗಿಸಾದ್ಮೇಲೆ ಸ್ವಲ್ಪ ಸಾಲ್ಟ್ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಆಮೇಲೆ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾನು ಜಾಸ್ತಿ ಇದು ಮಾಡಲ್ಲ ರೀ. ಆಮೇಲೆ ಸಕ್ಕರೆ ಹಾಕೋರಿ. ಆಮೇಲೆ ಎವ್ರೆಸ್ಟ್ ಎವ್ರೆಸ್ಟ್ ಅವರ ಇಂಗ್ರಾಜ್ ಹಿಂಗೆ ಹಿಂಗೆ ಹಾಕೋರಿ ಸ್ವಲ್ಪ. ಆಮೇಲೆ ಇದು ರೀ ಏನದು ಮ್ಯಾಗಿ ಮ್ಯಾಗಿ ಮಸಾಲ ಮ್ಯಾಗಿ ಮಸಾಲ ಹಾಕೋರಿ ಸ್ವಲ್ಪ, ಎಷ್ಟು ಬೇಕು ನೋಡ್ಕೊಂಡು ಹಾಕೋರಿ. ಆಮೇಲೆ ಸಾಂಬಾರು ಮಸಾಲ ರೀ. ನಾನು ಇದರಲ್ಲಿ ನಾನು ಯಾವುದೂ ಮ ಅನ್ನದ ಮಸಾಲೆ ಏನೂ ಹಾಕಿಲ್ಲ ರೀ, ಬಟ್ ಸಾಂಬಾರು ಮಸಾಲೆ ಮಾತ್ರ ಹಾಕೀನಿ ರೀ. ಸಾಂಬಾರು ಮಸಾಲ ಮತ್ತು ಮ್ಯಾಗಿ ಮಸಾಲ ಮಸ್ತ್ ಟೇಸ್ಟ್ ಕೊಡುತ್ತೆ ರೀ, ಅದಕ್ಕೋಸ್ಕರ ನಾನು ಅದನ್ನು ಅದನ್ನು ಹಾಕೀನಿ ರೀ. ಆಮೇಲೆ ಚೆನ್ನಾಗಿ ಫ್ರೈ ಮಾಡಿರಿ, ಇದನ್ನು ಫ್ರೈ ಮಾಡ್ಕೋರಿ. ಫ್ರೈ ಮಾಡ್ಕೊಂಡು ಆದ್ಮೇಲೆ ಅಕ್ಕಿ ಇರುತ್ತಲ್ಲ ರೀ, ತೊಳೆದಿಟ್ಕೊಂಡಿರ್ತೀವಲ್ಲ ಅಕ್ಕಿ ಬ್ಯಾಳೆ ಇವನ್ನೆಲ್ಲನೂ ಏನು ಮಾಡಿರಿ ಹಾಕಿರಿ ಹಾಕಿರಿ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋರಿ. ಅಂದರೆ ನೀಟಾಗಿ ಅಕ್ಕಿ ಚೆನ್ನಾಗಿ ನೀಟಾಗಿ ಫ್ರೈ ಅದು ನೆಂದಿತ್ತಪ್ಪ ಅಂತಂದ್ರೆ ನೀಟಾಗಿ ಫ್ರೈ ಮಾಡ್ಕೊಂಡು ಅಂತಂದ್ರೆ ಅನ್ನ ಮಾತ್ರ ಮಸ್ತಾಗತ್ತೆ ರೀ. ಹಾಂ, ಈ ಥರ ಫ್ರೈ ಮಾಡಿಕೊಂಡು ನೀರನ್ನು ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೋರಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ ರೀ. ಅಂದರೆ ಕಿಚಡಿ ಒಂದು ಸ್ವಲ್ಪ ಸ್ವಲ್ಪ ಇದನ್ನೇ ಇರ್ಬೇಕಲ್ಲ, ಆ ಮ್ಯಾಲೆ ಒಂದು ಸ್ವಲ್ಪ ಅರಿಶಿನ ಹಾಕೊಂಬಿಡ್ರಿ. ಅರಿಶಿನ ಪೈಲನೂ ಹಾಕೋಬೋದು ಅಥವಾ ಈ ಥರ ಮ್ಯಾಲೂ ಹಾಕ್ಕೊಬೇಕ್ರಿ, ಮ್ಯಾಲೆ ಹಾಕ್ಕೊಂಡು ನಡಿತೈತೆ ರೀ. ಆಮೇಲೆ ನೀರು ನೋಡಿರಿ, ನೀರು ನೀರೇ ಹಾಕೋರಿ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಹಾಕೋರಿ, ಯಾಕಂದ್ರೆ ಕಿಚಡಿ ಆಗ್ಬೇಕಲ್ರಿ, ಅದಕ್ಕೋಸ್ಕರ ನೀರು ಹಾಕೋರಿ. ನಾನು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡ್ರಿ. ಒಂದು ಸ್ವಲ್ಪ ಟೇಸ್ಟ್ ಮಾಡಿರಿ ಹೆಂಗಾಗೈತಿ ನೋಡಿ. ಆಮೇಲೆ ಏನು ಕಮ್ಮಿ ಆಗ್ಯದ ಏನು ಜಾಸ್ತಿ ಆಗ್ಯದ ನೋಡ್ಕೋರಿ. ಕಮ್ಮಿ ಆಗಿದ್ರೆ ಸಾಲ್ಟ್ ಅದು ಹಾ ಸಾಲ್ಟ್ ಅದು ಹಾಕಿರಿ. ಜಾಸ್ತಿ ಆಗಿದ್ರೆ ಏನು ಮಾಡಿರಿ, ಸ್ವಲ್ಪ ಉಪ್ಪು ಜಾಸ್ತಿ ಆಗಿದ್ರೆ ಸ್ವಲ್ಪ ಲಿಂಬೆಹಣ್ಣು ಇಟ್ಕೋರಿ. ಖಾರ ಜಾಸ್ತಿ ಆಗಿದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ನೀರೊಳಗೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿರಿ, ಖಾರ ಎಲ್ಲ ತಗೊಂಡು. ಇವಾಗ ನೋಡಿರಿ ಕಿಚಡಿ ರೆಡಿ ಆಗೈತೆ ನೋಡಿರಿ. ಈಗ ಹೆಂಗಾಗೈತಿ ಈ ಕಿಚಡಿ ಒಳಗೆ ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂತಾ ಇದ್ದರೆ ವಾ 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 ಸೂಪರಾಗಿರುತ್ತೆ ರೀ. ಅದ್ರ ಜೊತೆಗೆ ಸಂಡ್ಗಿ ಕೂಡ ಅದಾವೆ ನೋಡಿರಿ. ನೀವು ಈ ಥರ ಮನೇಲಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. Okay, bye.